KANNADA MAITRI NEWS ಮಾಧ್ಯಮಕ್ಕೆ ಸ್ವಾಗತ.
ಸಂವಿಧಾನ ಆಶಯಗಳನ್ನು ಎತ್ತಿ ಹಿಡಿಯುತ್ತಿರುವ ಅಂಬೇಡ್ಕರ್ ಮತ್ತು ಗಾಂಧೀಜಿ ತತ್ವ ಸಿದ್ಧಾಂತಗಳನ್ನು ಮೈಗೂಡಿಸಿಕೊಂಡು 40 ವರ್ಷಗಳ ಸುದೀರ್ಘ ರಾಜಕಾರಣದಲ್ಲಿ 2 ಬಾರಿ ಮುಖ್ಯಮಂತ್ರಿಯಾಗಿ 9 ಸಲ ಬಜೆಟ್ ಮಂಡನೆ ಮಾಡಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರಿಗೆ ಬಿಜೆಪಿಯವರು ಮಸಿ ಬಳಿಯಲು ಮಾಡಿರುವ ಮೂಡ ಹಗರಣದ ಹುನ್ನಾರವನ್ನು ತೀವ್ರವಾಗಿ ಖಂಡಿಸಿದ ಕಾಂಗ್ರೆಸ್ ಮುಖಂಡ ಅಂಜಿನಪ್ಪ ಪುಟ್ಟು.
ಈ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳು, ಕಾಂಗ್ರೆಸ್ ಮುಖ್ಯಮಂತ್ರಿ, ಅದರಲ್ಲೂ ಹಿಂದುಳಿದ ವರ್ಗದ ಮುಖ್ಯಮಂತ್ರಿ ಅಂದ್ರೆ ನಿಮಗೆ ಸಹಿಸ್ಕೊಳ್ಳಕ್ ಆಗ್ತಾ ಇಲ್ಲ. ಬಿಜೆಪಿ ಹೈಕಮಾಂಡ್ನ ಒತ್ತಡ ನಿಮ್ಗೆ ಹತ್ತಿದೆ ಅಂತಲೂ ನಮ್ಗೆ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಇವೆಲ್ಲವೂ ಸಹ ಸಂವಿಧಾನದಲ್ಲಿ ನಡೆಯೋದಿಲ್ಲ. ಇಲ್ಲಿ ಸಂವಿಧಾನದಲ್ಲಿ ಪ್ರಜೆಗಳೇ ರಾಜರು. ಆ ರಾಜರ ಮತದಾನದಿಂದ ಸಿದ್ದರಾಮಯ್ಯನವರು ಇವತ್ತು ದಿನ ಮುಖ್ಯಮಂತ್ರಿ ಕೆಲಸ ಮಾಡ್ತಾ ಇದ್ದಾರೆ, ಮುಂದೆನೂ ಸಹ ಮುಂದುವರಿತಾರೆ. ಜನತೆ ಆಶೀರ್ವಾದ ಇರೋ ಗಂಟಲೂ ಸಹ ಈ ರೀತಿಯಾದಂತ ಆರೋಪಗಳು, ನಿಮ್ಮ ಪ್ರಾಸಿಕ್ಯೂಷನ್ ವಿಚಾರಗಳು ಸಹ ಕಾನೂನಾತ್ಮಕವಾಗಿ ನಾವು ಹೋರಾಟನ ಮಾಡ್ತೀವಿ. ಈಗಾಗಲೇ ನ್ಯಾಯಾಲಯದಲ್ಲಿ 10 ದಿನಗಳ ಮಟ್ಟಿಗೆ ಒಂದು ತಾತ್ಕಾಲಿಕ ತಡೆನೂ ಸಹ ತಮ್ಮ ಆದೇಶಕ್ಕೆ ಸಿಕ್ಕಿರಂತದ್ದು, ಸಿದ್ದರಾಮಯ್ಯನವರಿಗೆ ಸಿಕ್ಕಿರಂತ ಜಯ, ನಮ್ಮ ಮುಖ್ಯಮಂತ್ರಿಗೆ ಜಯ, ಅದು ಕಾಂಗ್ರೆಸ್ ಪಕ್ಷದ ಜಯ. ಮುಂದೆನೂ ಸಹ ಜಯ ಆಗ್ತದೆ. ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ಇದನ್ನ ನ್ಯಾಯಯುತವಾಗಿ ಏನು ಒಕ್ಕೂಟದ ವ್ಯವಸ್ಥೆಯಲ್ಲಿ ಗೌರವನ ಕೊಡಬೇಕು, ಆ ಗೌರವ ಕೊಡುವಂತ ಕೆಲಸ NDA ಸರ್ಕಾರದಿಂದನೂ ಆಗ್ತಾ ಇಲ್ಲ. ಆ ಸರ್ಕಾರದಿಂದ ನೇಮಕ ಆಗಿರುವಂತ ರಾಜ್ಯಪಾಲರುಗಳು ತಮ್ಮಂತವರಿಂದನೂ ಸಹ ಆಗ್ತಾ ಇಲ್ಲ. ಈ ದೇಶದ ಒಕ್ಕೂಟದ ವ್ಯವಸ್ಥೆಗೆ ಚ್ಯುತಿ ಬರುವಂತ ಕೆಲಸಗಳನ್ನ ತಾವು ಮಾಡ್ತಾ ಇದ್ದೀರಿ. ಇದನ್ನ ನಾವು ಸಂಪೂರ್ಣವಾಗಿ ಖಂಡಿಸ್ತೀವಿ. ಇದನ್ನ ನಾವು ಒಪ್ಪೋದಿಲ್ಲ. ಇದು ಖಂಡನೀಯ. ಒಬ್ಬ ಗಾಂಧಿವಾದಿ 40 ವರ್ಷದಿಂದ ಅವರು ಇದು ಎರಡನೇ ಬಾರಿ ಮುಖ್ಯಮಂತ್ರಿ ಕೆಲಸ ಮಾಡ್ತಾ ಇದ್ದಾರೆ. 9 ಬಾರಿ ಅವರು ಫೈನಾನ್ಸ್ ನ ಬಜೆಟ್ ನ ಮಂಡನೆ ಮಾಡಿರಂತ ಮುಖ್ಯಮಂತ್ರಿಗಳು. ಇಂಥ ಮುಖ್ಯಮಂತ್ರಿ ದುಡ್ಡು ಮಾಡಬೇಕು, ಕಾಸು ಮಾಡ್ಬೇಕಂದ್ರೆ ಸಿದ್ದರಾಮಯ್ಯವರು ಇಷ್ಟು ದಿನ ಇಲ್ಲಿ ರಾಜಕಾರಣದಲ್ಲಿ ಉಳಿತಾ ಇರಲಿಲ್ಲ. ಯಾವಾಗಲೂ ಆರೋಪಗಳನ್ನ ಹೆಗಲ ಮೇಲೆ ಹಾಕೊಂಡು ಜೈಲ್ಗೆ ಹೋಗುವಂಥದ್ದು, ಮನೇಲಿರುವಂಥದ್ದು, ಆಪಾದನೆಯಲ್ಲಿ ಸರಮಾಲೆಯನ್ನ ಕೊರಳಿಗೆ ಹಾಕೊಂಡಿರುವಂತದ್ದು ಆಗ್ತಾ ಇತ್ತು. ಆದ್ರೆ ಅವ್ರ ನಡವಳಿಕೆ ಹಂಗಿಲ್ಲ. ದುಡ್ಡು ಮಾಡೋಂಥದ್ದು ಅವ್ರಿಗೆ ಬೇಕಿಲ್ಲ. ಅವರು ಜನಗಳ ಸೇವೆ ಮಾಡೋಂಥದ್ದು ಅವರ ಕರ್ತವ್ಯ. ಅದು ಸಂವಿಧಾನದಲ್ಲಿ ಅವರು ನಂಬಿಕೆ ಇಟ್ಟಿರಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶೀರ್ವಾದ ಆಶಯದಂತೆ ನಡ್ಕೊಳ್ಳುವಂತ ಏಕೈಕ ವ್ಯಕ್ತಿ ಅದು ಸಿದ್ದರಾಮಯ್ಯನವರು. ಅಂತವರ ಬೆನ್ನಿಗೆ ನಾವು ಇವತ್ತೆಲ್ಲ ನಿಲ್ಬೇಕಾಗಿದೆ. ನಿಲ್ಬೇಕೋ ಬೇಡ? ನಾವು ಈ ರಾಜ್ಯಪಾಲರನ್ನು ದೂರ ಮಾಡೋವರೆಗೂ ಹೋರಾಟ ಮಾಡ್ಬೇಕೋ ಬೇಡ? ಇವ್ರನ್ನ ಖಂಡಿಸ್ಬೇಕೋ ಬೇಡ? ರಾಜ್ಯದಲ್ಲಿ ಅತಿವೃಷ್ಟಿ ಆಗಿದೆ, ಮಳೆ.
ನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಿಂದ ಕಾಲ್ನಡಿಗೆ ಪಾದಯಾತ್ರೆ ಹಮ್ಮಿಕೊಂಡಿದ್ದು, ತಹಶೀಲ್ದಾರ್ ಅವರಿಗೆ ರಾಜ್ಯಪಾಲರ ವಿರುದ್ಧ ಮನವಿ ಸಲ್ಲಿಸಿ ಮಾತನಾಡಿದರು.
ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರ ರಾಜ್ಯಪಾಲರ ಕಚೇರಿಯನ್ನು ಗುಮಾಸ್ತರ ಕಚೇರಿ ಮಾಡಿಕೊಂಡಿದ್ದಾರೆ. ರಾಜ್ಯಪಾಲರಿಗೆ ಕೊಡಬೇಕಾದ ಗೌರವವನ್ನು ಕೇಂದ್ರ ಸರ್ಕಾರ ನೀಡುತ್ತಿಲ್ಲ. ರಾಜ್ಯಪಾಲರನ್ನು ಗುಮಾಸ್ತರ ರೀತಿಯಲ್ಲಿ ನಡೆಸಿಕೊಳ್ಳುತ್ತಿದ್ದಾರೆ. ಮುಖ್ಯಮಂತ್ರಿಗಳ ಮೇಲೆ ಯಾವುದೇ ಆಪಾದನೆ ಇಲ್ಲದಿದ್ದರೂ ಸುಳ್ಳು ಕಾರಣ ನೀಡಿ ಅವರ ವಿರುದ್ಧ ಪಿತೂರಿ ನಡೆಸುತ್ತಿದ್ದಾರೆ ಎಂದರು. 1972ರಲ್ಲಿ ದಿವಂಗತ ಡಿ. ದೇವರಾಜ್ ಅರಸು ಅವರು ನೀಡಿದ ಆಡಳಿತವನ್ನು ಇದೀಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನೀಡುತ್ತಿದ್ದಾರೆ ಎಂದು ಅವರ ಹಾದಿಯಲ್ಲಿ ಸಾಗುತ್ತಿದ್ದಾರೆ. ನಮ್ಮ ಸರ್ಕಾರಗಳು ಆಡಳಿತಕ್ಕೆ ಬರುವುದಿಲ್ಲ ಎಂದು ಪಿತೂರಿ ನಡೆಸಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ಯಾವುದೇ ಕಪ್ಪು ಚುಕ್ಕೆ ಇಲ್ಲದಿದ್ದರೂ ಕಪ್ಪು ಚುಕ್ಕೆ ತರಲು ಹೊರಟಿರುವ ಮೈತ್ರಿ ಸರ್ಕಾರದ ಧೋರಣೆ ನಾವು ಖಂಡಿಸುತ್ತೇವೆ. ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ ಅವರು ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿ ಪಕ್ಷಗಳ ಕೈಗೊಂಬೆಯಂತೆ ಆದೇಶವನ್ನು ನೀಡಿದ್ದಾರೆ. ಕಾಂಗ್ರೆಸ್ ಪಕ್ಷದ ಪುಟ್ಟು ಆಂಜಿನಪ್ಪ ಬಣದಿಂದ ನೂರಾರು ಕಾರ್ಯಕರ್ತರು ಈ ಪಾದಯಾತ್ರೆಯಲ್ಲಿ ಪಾಲ್ಗೊಂಡು ಸಿದ್ದರಾಮಯ್ಯ ಸರ್ಕಾರವನ್ನು ಹಾಡಿ ಹೊಗಳಿದರು. ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ಮೈತ್ರಿ ನಾಯಕರಿಗೆ ಧಿಕ್ಕಾರಗಳನ್ನು ಕೂಗುತ್ತಾ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವ ವಿ. ಮುನಿಯಪ್ಪ, ಕೋಚಿಮುಲ್ ನಿರ್ದೇಶಕ ಶ್ರೀನಿವಾಸರಾಮಯ್ಯ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಸುಬ್ರಹ್ಮಣಿ, ಗೌಡ್ನಳ್ಳಿ ಮಂಜುನಾಥ್, ಕಾಳನಾಯಕನಹಳ್ಳಿ ರಮೇಶ್, ಕುಂದಲಗುರ್ಕಿ ಮುನ್ರೆಡ್ಡಿ, ಹೊಸಪೇಟೆ ಶಶಿಕುಮಾರ್, ಗಂಜಿಕುಂಟೆ ವಸಂತಕುಮಾರ್, ಗುಡಿಹಳ್ಳಿ ಚಂದ್ರು, ರಾಜ್ಕುಮಾರ್, ಆನೂರು ದೇವರಾಜ್, ಚಿದಾನಂದಮೂರ್ತಿ, ಹಿತ್ಲಳ್ಳಿ ಸುರೇಶ್, ಬಸ್ ಮಂಜುನಾಥ್, ಲಘುನಾಯಕನಹಳ್ಳಿ ಮುನಿಯಪ್ಪ, ಮನೋಹರ್, ಸಾದಿಕ್ ಪಾಷಾ, ವರದರಾಜ್, ದಾಮೋದರ್, ಮದನ್, ಮಳಮಾಚನಹಳ್ಳಿ ಮುನಿರಾಜ್ ಹಾಗೂ ವಿ. ಮುನಿಯಪ್ಪ, ಪುಟ್ಟು ಆಂಜಿನಪ್ಪ ಅಭಿಮಾನಿಗಳು ಹಾಜರಿದ್ದರು. ವರದಿ ಗುರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
ಕುರ್ಚಿಯಿಂದ ಇಳಿಸ್ಬೇಕು ಅನ್ನೋ ಒಂದು ಷಡ್ಯಂತ್ರ ದೊಡ್ಡ ಮಟ್ಟದಲ್ಲಿ ಇವತ್ತು ರಾಜ್ಯದಲ್ಲಿ ನಡೀತಾ ಇದೆ. ಈ ಷಡ್ಯಂತ್ರದ ಅರಿವು ಜನರಲ್ಲಿ ಆಗ್ತಾ ಇದೆ. ನಿಮ್ಮ ದಬ್ಬಾಳಿಕೆ, ದೌರ್ಜನ್ಯ, ಸಂವಿಧಾನ ವಿರೋಧಿ ಕೆಲಸಗಳು ಏನ್ ಮಾಡಕ್ ಹೊರಟಿದ್ರಿ, ಇವೆಲ್ಲನೂ ಸಹ ಜನಕ್ಕೆ ಅರ್ಥ ಆಗ್ತಾ ಇದೆ. ಇವತ್ತು ಯಾರು ದಡ್ರಿಲ್ಲ. ದೇಶದಲ್ಲಿ ಎಲ್ಲೆಲ್ಲಿ ನಿಮ್ಮ ಬಿಜೆಪಿ ವಿರುದ್ಧದ ಸರ್ಕಾರಗಳಿದೆ ಅಲ್ಲೆಲ್ಲನೂ ಸಹ ಅವರ ಅಧಿಕಾರದಿಂದ ಇಳಿಸುವಂತ ಹುನ್ನಾರ ನೀವು ಸತತವಾಗಿ 10 ವರ್ಷಗಳಿಂದನೂ ಮಾಡ್ತಾ ಇದ್ದೀರಿ, ಈಗಲೂ ಸಹ ಮುಂದುವರಿಸ್ತಾ ಇದ್ದೀರಿ. ಬಹಳ ಪ್ರಯಾಸ ಪಟ್ಟು ಕಳೆದ ಚುನಾವಣೆಯಲ್ಲಿ ತಾವು ಗೆದ್ದು ಏನು ಸಮ್ಮಿಶ್ರ ಅವರ ಒಂದು ಅಲಯನ್ಸ್ ಪಕ್ಷಗಳ ಸಹಕಾರದಿಂದ ಪ್ರಧಾನಮಂತ್ರಿಗಳ ಕಾರ್ಯನಿರ್ವಹಿಸ್ತಾ ಇದ್ದೀರಿ. ಇದೇ ರೀತಿ ನೀವು ಮುಂದುವರೆದಿದ್ದೆ ಆದ್ರೆ ಮುಂದಿನ ದಿನಗಳಲ್ಲಿ ನೀವು ಅಧಿಕಾರದಿಂದ ಇಳಿಯಂತ ದಿನಗಳು ದೂರ ಇಲ್ಲ. ಕಾಂಗ್ರೆಸ್ ಪಕ್ಷ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಒಂದು ಜನಗಳ ಸಹಕಾರದಿಂದ ಅಧಿಕಾರಕ್ಕೆ ಬರೋದಕ್ಕೆ ಜನ ಈಗಾಗಲೇ ಮನ್ನಣೆ ಕೊಡ್ತಾ ಇದ್ದಾರೆ. ರಾಹುಲ್ ಗಾಂಧಿ ಅವರು ಅದರ ಒಂದು ನೇತೃತ್ವ ವಹಿಸಿಕೊಂಡು ದೇಶವ್ಯಾಪಿ ಪರ್ಯಟನೆ ಮಾಡಿಕೊಂಡು ಎಲ್ಲಿ ಕಷ್ಟ, ಸುಖ, ಸಾವು, ನೋವು, ವಿಕೋಪಗಳು, ಪ್ರಕೃತಿ ವಿಕೋಪ ಎಲ್ಲ ಕಡೆನೂ ಸಹ ಹೋಗಿ ನಾನಿದ್ದೀನಿ ಅಂತೇಳಿ ಧೈರ್ಯ ತುಂಬಂತ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ರಾಜ್ಯಕ್ಕೆ ಕೊಡ್ಬೇಕಾದಂತ ತೆರಿಗೆ ಕೊಡ್ರಪ್ಪ ಅಂದ್ರೆ ಇವರಲ್ಲಿ ಭಿಕ್ಷೆ ಬೇಡಂತ ಪರಿಸ್ಥಿತಿ ನಮ್ಮ ರಾಜ್ಯಕ್ಕೆ. ನಾವು ಇವ್ರು ಕೊಟ್ಟಿಲ್ಲ ಅಂತೇಳಿ ಈ ದೇಶದಲ್ಲಿ ಯಾರಾದ್ರೂ ಒಬ್ರು ಕೇಂದ್ರ ಸರ್ಕಾರದಿಂದ ಕೋರ್ಟ್ ಹೋಗಿ ನಮ್ಮ ಹಕ್ಕು ನಮಗ್ ಕೊಡ್ಬೇಕು ಅಂತೇಳಿ ನ್ಯಾಯಾಧೀಶರಿಂದ ಚೀಮಾರಿ ಹಾಕೊಂಡು ನಮ್ಮ ತೆರಿಗೆ ಹಣನ ವಾಪಸ್ ಪಡೆದಂತ ಸರ್ಕಾರ ಯಾವ್ದಾದ್ರು ಸಿದ್ದರಾಮಯ್ಯನವರ ಸರ್ಕಾರ. ಆ ಮನ್ನಣೆ, ಆ ಗೌರವ ಸಿದ್ದರಾಮಯ್ಯನವರ ಸಿಗ್ತದೆ. ಏನಿಲ್ಲ ಈ ರೀತಿ ನಮ್ಮ ತಪ್ಪುಗಳನ್ನ ಯಾರು ಹುಡುಕೋದಿಲ್ಲ, ಈ ಮನುಷ್ಯ ಹುಡುಕ್ತಾನಲ್ಲ ಅಂದ್ರೆ ಅದೇ ವಿಶಿಷ್ಟತೆ, ಅದೇ ಸಿದ್ದರಾಮಯ್ಯನವರು. 40 ವರ್ಷ ಈ ರಾಜ್ಯದಲ್ಲಿ ಅವರು ಹತ್ತಾರು ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ, ಸಚಿವರಾಗಿ, ಉಪಮುಖ್ಯಮಂತ್ರಿಯಾಗಿ, ಮುಖ್ಯಮಂತ್ರಿಗಳಾಗಿ. ಆದ್ರೆ ಯಾವತ್ತೂ ಸಹ ಅಧಿಕಾರನ ಬಳಸ್ಕೊಂಡು ಕಪ್ಪು ಚುಕ್ಕೆ ಬರೋ ರೀತಿ ಅವರು ನಡೆದುಕೊಂಡಿಲ್ಲ, ಮುಂದೆನೂ ನಡ್ಕೊಂಡು ಹೋಗೋದಿಲ್ಲ. ಅವರು ಜನ ಸೇವೆಗಾಗಿ ಹುಟ್ಟಿದ್ದಾರೆ, ಈ ರಾಜ್ಯದ ಸೇವೆಗಾಗಿ ಹುಟ್ಟಿದ್ದಾರೆ. ಅವರು ಗಾಂಧಿ ಸಿದ್ಧಾಂತಗಳಿಂದ ಈ ಒಂದು ಅಧಿಕಾರನ ಬಳಸ್ಕೊಂಡು ರಾಜ್ಯಕ್ಕೆ ಒಳ್ಳೇದಾಗ್ಲಿ ಅಂತ ಬಯಸ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಅಂತ ಒಬ್ಬ ಪ್ರಾಮಾಣಿಕ ರಾಜಕಾರಣಿನ ಒಂದು ಸುಳ್ಳು ಆರೋಪಗಳನ್ನ ಮಾಡಿಕೊಂಡು ಸುಳ್ಳನ್ನ ಇಡೀ ರಾಜ್ಯಾದ್ಯಂತ ಇತರೆ ಜೆಡಿಎಸ್ ಮುಖಂಡರಿಗೂ ಆಗಿದೆ, ಬಿಜೆಪಿ ಮುಖಂಡರಿಗೂ ಆಗಿದೆ. ಕಳೆದ ಮುಖ್ಯಮಂತ್ರಿ ಎಸ್.ಆರ್. ಬೊಮ್ಮಾಯಿ ಅವರು ಸಾವಿರಾರು ಕೋಟಿ ಹಗರಣಗಳು, ಅದು ಅಂಕಿಅಂಶಕ್ಕೆ ಸಿಕ್ಕೋದಿಲ್ಲ, ಬಿಟ್ಕಾಯಿನ್ ಹಗರಣ ಅಂತ ಅದೇನಾಯ್ತು ಅನ್ನೋದೇ ಗೊತ್ತಿಲ್ಲ. ಆ ಮಟ್ಟಕ್ಕೆ ಒಂದು ದೊಡ್ಡ ಸ್ಕ್ಯಾಮ್ ಅದು. ಅದ್ರ ಬಗ್ಗೆ ಪ್ರಾಸಿಕ್ಯೂಷನ್ ಮಾಡಿ ಅಂದ್ರೆ ಅದ್ರ ಬಗ್ಗೆ ಮಾಡೋದಕ್ಕೆ ತಯಾರಿಲ್ಲ ಗವರ್ನರ್. ಏಕಪಕ್ಷೀಯವಾಗಿ ಕಾಂಗ್ರೆಸ್ಗಳ ವಿರುದ್ಧ ಹರಿಹಾಯಂತದ್ದು, ಅವ್ರನ್ನ ಅಧಿಕಾರದಿಂದ ಇಳಿಸುವಂತ ಕೆಲಸ ಈ ರಾಜ್ಯದಲ್ಲಿ ಆಗ್ತಾ ಇದೆ. ಇದು ತಪ್ಪು. ಸಂವಿಧಾನದಲ್ಲಿ ಇದಕ್ಕೆಲ್ಲ ಅವಕಾಶಗಳಿಲ್ಲ. ಅವಕಾಶಗಳಿಲ್ಲದೆ ಇರೋದನ್ನ ತಾವು ಒತ್ತಡ ಹಾಕಿ ಏರೋದ್ರಿಂದ ನಿಮ್ಮ ಗೌರವ ಘನತೆ ಹಾಳಾಗ್ತದೆ. ಅದು ನಿಮಗೆ ಗೌರವ ತರಂತದ್ದಲ್ಲ.